ಹಾ.
ಹುಟ್ಟಿದ ಊರು ಬಿಟ್ಟು ನೀ ಹೊಕ್ಕೇವ್ ನಿನ್ನ ಅವನು ಹುಟ್ಟಿದ ಊರ ಮೆಟ್ಟ ನಿಂತು ಮೆರಿ ತೋರ್ಸು ಮಕ್ಕಳು ನಾವು.
ಬಿಡು, ಯಾಕೆ ಸುಮ್ನೆ ನನ್ನ ಬಾಯಿಗೆ ಹತ್ಲಾಕತ್ತಿ?
ಆದ್ರ ಒಂದ್ ಮಾತು ಹೇಳ್ತೀನ್ರಿ ಅಣ್ಣ.
ಹಾ.
ಬಿಟ್ಟು ಹೋಗ್ಯಾರಂತ ಮರಗಾಕ್ ಹೋಗ್ಬ್ಯಾಡ್ರಿ.
ಯಾಕ?
ಯಾಕಂದ್ರ ನಿಮ್ ಗೂಡಿ ಇರೋ ಯೋಗ್ಯತೆ ಆಕಿಗಿಲ್ಲ, ಬಿಟ್ಟು ಹೋಗ್ಯಾಳ ಅಂತ ತಿಳ್ಕೊಂಡ್ ಜೀವನ ಮಾಡ್ರಿ.
ಅಬ್ಬ ಸುಮ್ ಹೋಗ್ಲಿ ಬಿಡಪ್ಪ, ನಮ್ಮ ಹುಡುಗ ಒಳ್ಳೇದಾಗ್ಲಿ ಮುಂದ ಚಲೋ ಹುಡುಗಿ.
ಅವ್ನು ಹ್ಯಾಗದಾಳ ನೋಡ, ಮಿರ್ಗಿ ಜಾತ್ರೆ ಟುಬ್ಬ ಮಾರು ಆಕೆ.
ಆ?
ಬಿಟ್ಟು ಹೋದಾಕಿ ನಾ ಮೆಟ್ಟಕ್ ಮೆರ್ಯಾಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ಎಟ್ಟ ತಿಂಡಿಲೆ ಮ್ಯಾರ ತೋರಿಸಬಾರ್ದು. ಮತ್ತ ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳೆ ಮಾಡ ನೀನ, ನಾ ಸತ್ತ ಮ್ಯಾಲ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ನೀನ, ಗೆಳತಿ ನನ್ನ ಹೆಸರಿಡ ನೀನ.
ಟಿವಿ ನೈನ್ ದಲ್ಲಿ ಬಪ್ಪರಿ ಕಾಮಿಡಿ, ಯುಗಾದಿ ಹಾಸ್ಯೋತ್ಸವ, ಮಾತಂದ್ರೆ ಮಾತು, ಮನೆಗೊಂದು ಪುಸ್ತಕ, ಹೀಗೆ ಸಾವಿರಾರು ಕಾರ್ಯಕ್ರಮಗಳನ್ನ ನೀಡಿ ಇವತ್ತಿಗೆ ಸಂಘ ಸಂಸ್ಥೆಗಳಿಂದ ಇಪ್ಪತ್ತೆಂಟು ರಾಜ್ಯ ಪ್ರಶಸ್ತಿ, ನಾಲ್ಕು ರಾಷ್ಟ್ರ ಪ್ರಶಸ್ತಿಗಳ ಜೊತೆಗೆ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದಿಂದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಿರುವ ಹೆಮ್ಮೆಯ ಹಾಸ್ಯ ಕಲಾವಿದರು ತಂಡದ ಮಾಲೀಕರು ಗೋಪಾಲ್ ಹೂಗಾರ್ ಅವರ ಒಂದು ನೇತೃತ್ವದಲ್ಲಿ ಈ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ತಂಡದ ಒಂದು ಕಿರು ಇತಿಹಾಸ ಹೇಳಬೇಕಂದ್ರೆ ಒಂದೇ ತಿಂಗಳಲ್ಲಿ ಐವತ್ತು ನಾಲ್ಕು ಕಾರ್ಯಕ್ರಮಗಳನ್ನು ಮಾಡಿರುವಂತಹ ಇತಿಹಾಸ, ಹಾಗೆ ಸತತವಾಗಿ ಒಂದೇ ಊರಿಗೆ ಇಪ್ಪತ್ತೇಳನೇ ಬಾರಿಗೆ ಹೋಗಿ ಇಪ್ಪತ್ತೆಂಟನೇ ಬಾರಿಗೆ ಆಹ್ವಾನ ಪಡೆದಿರುವಂತಹ ನಮ್ಮ ಕಲಾಸಿಂಚನ ಮೆಲೋಡಿ ತಂಡದಿಂದ ಈಗ ಭರ್ಪೂರಾಗಿ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಒಂದು ಕಲಾವಿದರಿಗೆ ದಯವಿಟ್ಟು ಕಲಾವಿದರು ಬೆಳಿಬೇಕಾದ್ರೆ ಪ್ರೋತ್ಸಾಹ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಇರಲಿ. ಕಲಾವಿದರು ಬಯಸುವುದು ಒಂದೇ, ತಮ್ಮ ಪ್ರೀತಿಯ ಚಪ್ಪಾಳೆ ಜೊತೆಗೆ. ಹುರುಪಿನ ಹುಡುಗರು ಬಾಳ ಅದಿರಿ, ಒಂದು ಮಾತು ಹೇಳ್ತಿರ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ನನಗಾಗಿದ ಅನುಭವ ನಿಮಗೆ ಹೇಳ್ತೀನಿ ನಾನು. ಏನ್ ಬುದ್ಧಿ ಮಾತಪ್ಪ ಅಂತಂದ್ರ, ನಮ್ಮ ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ ಕುಡ್ರಿ ಕರೆ. ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ ಕುಡ್ರಿ ಕರೆ. ಕಣ್ಣೀಲೆ ಲುಕ್ಕು ಕೊಟ್ಟ ಹುಡುಗರು ದಿಕ್ಕು ತಪ್ಸು ಹುಡುಗಿಯಾರನ್ನ ಒಟ್ಟ ನಂಬಕ್ ಹೋಗ್ಬೇಡ್ರಿ. ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪು ಅಂತ ನೀವು ಕೇಳಬಹುದು, ನೀವು ಕೇಳಿಲ್ಲ ಅಂದ್ರೆ ಹೇಳ್ತೀನ್ರಿ ನಾನು. ಹ್ಞೂನ್ರಿ, ನನ್ನ ಮರ್ಯಾದೆ ಕಳ್ಕೊಳಕ್ ನಾನು ಬಹಳ ಇಷ್ಟ ರೀ. ಏನು ತಪ್ಪು ಮಾಡಿದ್ದೆ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ, ಕಾಲೇಜಿಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ, ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಸಪ್ಪ, ನನ್ನ ಬಕ್ರ ಮಾಡಿ ಇನ್ನೊಬ್ಬನು ಕೂಡ ಓಡಿ ಹೋದಳ್ರಿ ಗಪ್ಚಿಪ್ಪ, ಓಡಿ ಹೋದಳ್ರಿ ಗಪ್ಚಿಪ್ಪ. ಓಡಿ ಹೋಗ್ಯಾಳ ಅಂದ್ರ ಕೂಗ್ ಹೊಡಿತೀರಿ ಅಂದ್ರ ನಿಮ್ಮಂತ ಗಂಡಸು ಮಕ್ಕಳು ಎಲ್ಲಿ ನೋಡಿಲ್ರಿ ನಾನು. ನಾನು ಮಾತಾಡೋದ ಹಿಂಗ. ಬಿಜಾಪುರ ಜಿಲ್ಲೆಯ ಜವಾರಿ ಭಾಷೆಯ ಜೋಕು ಮಾಸ್ಟರ್ ಅಂತೇಳಿ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ.
ಬ್ಯೂಟಿ ಪಾರ್ಲರ್ ದೊಳಗೆ ಕತ್ತಿಗಳು ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವಂತ, ಅದೇ ಬಾರಿನೊಳಗೆ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವಂತ ಒಂದು ಜೋರಾದ ಚಪ್ಪಾಳೆ. ಬನ್ನಿ, ಈಗ ಒಂದು ಸೊಗಸಾದ ಯಾವುದೇ ಒಂದು ಕಾರ್ಯಕ್ರಮನ ಪ್ರಾರಂಭಿಸಬೇಕಾದ್ರೆ ಪ್ರಥಮದಲ್ಲಿ ವಿಘ್ನ ವಿನಹರ್ತ ವಿನಾಯಕನ ಸ್ತುತಿಯೊಂದಿಗೆ ಕಾರ್ಯಕ್ರಮನ ಪ್ರಾರಂಭಿಸೋಣ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವೋ ಸರ್ವ ಕಾರ್ಯೇಸು ಸರ್ವದಾ. ಬನ್ನಿ, ಈಗ ಒಂದು ಸುಂದರವಾದ ಭಕ್ತಿ ಗೀತೆಯ ಜೊತೆಗೆ ಕಾರ್ಯಕ್ರಮನ ಪ್ರಾರಂಭಿಸೋಣ. ನಮ್ಮ ತಂಡವನ್ನ ಆಹ್ವಾನ ಮಾಡಿರುವಂತಹ ನಮ್ಮ ಶ್ರೀ ಸಂಗಮೇಶ್ವರ ದೇವರ ಜಾತ್ರಾ ಕಮಿಟಿಯ ಸರ್ವ ಅಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ಹಾಗೆ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಬಹಳ ಖುಷಿ ಅನ್ಸತ್ತ. ನಮ್ಮ ಇಂಡಿಯ ತಾಲೂಕಿನಲ್ಲಿ ಇವತ್ತು ಮಿರ್ಗಿ ಗ್ರಾಮದಲ್ಲಿ ಬಹಳ ಅದ್ದೂರಿಯಾಗಿರುವಂತಹ ಒಂದು ಹಾಸ್ಯ ರಸಮಂಜರಿ ಕಾರ್ಯಕ್ರಮ, ಅಷ್ಟೇ ಅದ್ದೂರಿಯಾಗಿರುವಂತಹ ಒಂದು ಜಾತ್ರೆ ಕಾರ್ಯಕ್ರಮ, ಮದ್ದು ಸುಡುವಂತ ಕಾರ್ಯಕ್ರಮ. ನಾವು ಸಾಕಷ್ಟು ಊರಿಗೆ ಹೋಗಿದ್ದೇವೆ, ಆದ್ರ ಇಲ್ಲಿ ಒಂಥರ ವಿಶಿಷ್ಟತೆ ಏನಪ್ಪಾ ಅಂತಂದ್ರ ಮದ್ದು ಸುಡು ಕಾರ್ಯಕ್ರಮ ಬಹಳ ಚಂದ ಅನಿಸ್ತ. ನಾವು ನಿಂತ್ಕೊಂಡು ಕಾರ್ಯಕ್ರಮ ನೋಡಿದೇವೆ, ಬಹಳ ಚಂದ ಅನಿಸ್ತ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇವತ್ತು ನಮ್ಮನ್ನ ಬರಮಾಡಿಕೊಂಡಿರುವಂತ ಕಮಿಟಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ತಾಯಂದ್ರ ಬಹಳ ಜನ ಇದ್ದೀರಿ, ತಾಯಂದ್ರ ಆಶೀರ್ವಾದ ಬಹಳ ದೊಡ್ಡದು. ಯಾವ ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ, ಮಗಲ್ ಕುತ್ತರ್ ತೊಡಿ ಮ್ಯಾಗ ಚಪ್ಪಡಿಸಿದ್ರು ಪರವಾಗಿಲ್ಲ, ದಯವಿಟ್ಟು ಚಪ್ಪಾಳೆ ತಟ್ಟಿ ಹರಿಸುವಂತ ಕೆಲಸ ತಾಯಂದಿರದಾಗಿರ್ಲಿ. ಯಾಕ ಹೆಣ್ಮಕ್ಳ ಮಾತೆರತ ಕರಿತೇವಂದ್ರ ಜಾಸ್ತಿ ಮಾತಾಡ್ತಾರಂತ ಮಾತೆರತ ಕರಿತೇವ್ರಿ. ಆ ಮೇಡಮ್ ಅವ್ರು ಬಂದ್ರ ಅನ್ಕೊಂಡೇನ ಯಾಕೆ ಹೋಗಿ ಹೊಡ್ಯಾತಾರ, ಏನು ಬರಿಗೆಟ್ಟಿರು ನಮಗಿಂತ ಹೆಚ್ಚು ನೀವು. ಗುಮ್ಮಟ ನಗರಿ ಹೆಮ್ಮೆ ಗಾಯಕಿ ನಮ್ಮ ಡೈಲಾಗ್ ಕ್ವೀನ್ ಲಕ್ಷ್ಮಿ ವಿಜಯಪುರ ಅವ್ರನ್ನ ವೇದಿಕೆ ಬರಮಾಡ್ಕೊಂಡಿವೆ. ದಯವಿಟ್ಟು ಬರ್ರಿ, ಇನ್ನೊಂದು ಜೋರಾದ ಚಪ್ಪಾಳೆ. ಹಾ, ಹಂಗೆ ಮಧ್ಯದಲ್ಲಿ ಒಂದೊಂದು ಮಾತು ಹೇಳ್ತಿರ್ತೀನಿ ಹುಡುಗರಿಗೆ. ಇತ್ತೀಚೊಳಗ ಮದ್ವಿ ವಯಸ್ಸಿಗೆ ಬಂದಂತ ಹುಡುಗಿಯಾರ ಎಂತ ಹುಡುಗರು ಮದ್ವಿ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರಂದ್ರ ಗೋರ್ಮೆಂಟ್ ನೌಕರಿ ಇರ್ಬೇಕು, ಅಗರ್ಭ ಶ್ರೀಮಂತ ಇರ್ಬೇಕು, ಇಪ್ಪತ್ತೈದು ಎಕರೆ ಹೊಲ ಇರ್ಬೇಕು, ಮಾರುತಿ ಕಾರ್ ಇರ್ಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರ್ಬೇಕು.
ಹೌದ.
ಗಂಡನ ಮನಿ ಹೊರಸಲ ದಾಟಿದ್ರಿ ಎದುರಿಗೆ ಅತ್ತೆ ಮಾವನ ಫೋಟೋ ಗುಂಟಕ್ ಬಡದ್ ಹಾರ ಹಾಕಿದ್ರ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಹಾ. ಏ ಇಲ್ಲ, ನಾವ್ ಬಾ ಒಳ್ಳೆಯವ್ರ, ಆತರ ಎಲ್ಲ ಮಾಡಂಗಿಲ್ಲ ನಾವು.
ಅದಕ್ಕ ಹೇಳೋದ್ರಿ, ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೋರಿ, ಜೀವನ ಚಂದ ಇರ್ತೈತಿ.
ಹಾ ಹಾ
ಯಾಕಂದ್ರ ತಂದೆ ತಾಯಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ.
ಹಾ
ಅವನವನ್ ಎಂತ ಹುಡುಗಿಯರ ಹತ್ತು ಹೋದ್ರೆ ಏನಾಯ್ತು, ಹನ್ನೊಂದನೇ ತರೋ ಶಕ್ತಿ ದೇವ್ರ ನಮಗ್ ಕೊಡ್ತಾನ.
ಹ್ಮ್
ಬರ್ಲಿ ದೂರದ ಚಪ್ಪಾಳೆ.
ಎಲ್ಲೆಲ್ಲ ನಮ್ಮಂತವ್ರ ಹುಡುಗಿಯರ್ ಪಡ್ಯಾಕ ಹಿಮಾಲಯದಾಗ ನೂರ್ ವರ್ಷ ತಪಸ್ ಕೂತಿರ್ಬೇಕು.
ಎದ್ರಾಗ ಎದ್ರಾಗ
ಹಿಮಾಲಯ ಹಿಮಾಲಯ ಹೌದಿಲ್ಲ?
ಹಿಮಾಲಯ ಎಲ್ಲಿ ನೋಡ್ರಿ?
ಬರ್ಪೊಳಗ ಬರ್ಪೊಳಗ
ಏ ನಿನ್ನ ಅವನ ಹಿಮಾಲಯ.
ಹಾ ಅದೇ ಬರ್ಪೊಳಗ ಕುಂದಿರ್ತಿರಲ್ಲ ಹಿಮಾಲಯದಾಗ, ತಪಸ್ ಮಾಡಿರ್ಬೇಕ.
ಬಾಳ ಮಾತಾಡಬೇಡ ಸರಿ. ಇಂದು ಮೂವತ್ತು ರೂಪಾಯಿ ಪೇರಿನ ಲವ್ಲ್ ಹಚ್ಕೊಳ್ಳು ನಿಮಗೆ ಇಟ್ಟಿರ್ಬೇಕಾದ್ರ ಅವ್ನವ್ನ ಎರಡ್ ನೂರ ತೊಂಬತ್ತು ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಹೊಡೆದ್ ಹೆಂಡತಿ ಗೊತ್ತಲ್ಲಾರ್ದಂಗ ಮೇಂಟೈನ್ ಮಾಡ್ತೇವೆ, ನಮಗೆ ಇಟ್ಟಿರ್ಬಾರ್ದು.
ಹಾ ಹಾ ಅದಕ್ಕೆ ನಾವು ಹೆಣ್ಮಕ್ಳು ನಂಬಂಗಿಲ್ಲ ಗಂಡ ಮಕ್ಳಿಗೆ, ಹೌದಿಲ್ಲ? ನಂಬಂಗಿಲ್ಲ. ಬರ್ರ ಒಂದ್ಸಲ ಚಪ್ಪಲ್ ನಮ್ಮ ಹೆಣ್ಮಕ್ಳು ಎಲ್ರು.
ಯವ್ವ ಸೇಮ್ ರೊಟ್ಟಿ ಬಡ್ದಂಗ ಬಡಿತೀರಲ್ಲ ಯವ್ವ.
ಹೌದಾ ಹುಲಿ? ಹೌದು, ಮತ್ತ ನಮಗ್ ಹಂಗೆ.
ಅಲ್ಲಿ ಯವ್ವನ ಹೆಣ್ಮಕ್ಳು ನೀವು ಬಂದ್ ಬಂದ್ ಏನೇನ್ ಪರ್ಕ್ ಆಗ್ಯದ ಗೊತ್ತ ಇವತ್ತು?
ಏ- ಏನಾಗೈತಿ?
ಎರಡ್ ಸಾವಿರ ರೂಪಾಯಿ ಕೊಡಾಕತ್ತಾರ, ಬಸ್ ಫ್ರೀ ಮಾಡ್ಯಾರ.
ಹೌದು ಹೌದು,
ಯವ್ವ ಕೈ ಮುಗಿತೀನಿ, ದಯವಿಟ್ಟು ಬಾಗಲ್ದಂದ್ ಹತ್ತು ಕೆಲಸ ಮಾಡ್ರಿ. ಮೊನ್ನೆ ಕೊಪ್ಪಳದೊಳಗ ದೀಡ್ ಕ್ವಿಂಟಲ್ ಹೆಣ್ಮಗಳು ಕಿಟಕಿಯಾಗ ಹತ್ಲಾಕ ಹೋಗಿ ನಡಬರ್ಕ್ ಸಿಗ್ಬಿದ್ದಿದ್ರು.
ಭಯ ಭಯ ಇರ್ಬೇಕ.
ಸರ್ಕಾರಕ್ಕೆ ಇವತ್ತು ನಾವೊಂದು ವಿನಂತಿ ಮಾಡ್ತೀನಿ, ಇವತ್ತು ನಮ್ಮ ಗಂಡ್ಮಕ್ಳಿಗೆ ಏನ್ ಅನ್ಯಾಯ ಆಗದ ಅಂದ್ರ,
ಹಾ ಏನಾಗೈತಿ?
ಪ್ರೆಗ್ನೆಂಟ್ ಇದ್ದಂತ ಹೆಣ್ಮಕ್ಳಿಗೆ ಆರ್ ಸಾವಿರ ರೂಪಾಯಿ ಕೊಡಾಕತ್ತಾರತ್ರಿ. ಪ್ರೆಗ್ನೆಂಟ್ ಏನು ಪ್ರೆಗ್ನೆಂಟ್ ಮಾಡಿದವ್ರಿಗೆ ಮೂರ್ ಸಾವಿರ ರೂಪಾಯಿ ಬೇಡ ನಮಗ.
ವಾವ್, ಆಕ್ಚುಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಎದಕ್ಕೆ ಹೇಳ್ತಾರ?
ನೋಡಿನಿ, ನೀವ್ ಎಷ್ಟು ಸ್ಟ್ರಾಂಗ್ ಆದ್ರೂ ಮತ್ತೆ ಹೋಗಿ ಒಬ್ರು ಮನ್ಯಾಗ ಮೂಲ್ಯಾಗ ಮುಸುರಿ ತಿಕ್ಕವ್ರು ನೀವು.
ತಿಕ್ಕಂಗಿಲ್ಲ ತಿಕ್ಕಂಗಿಲ್ಲ, ಯಾಕಂದ್ರ ನಾವ್ ಅಷ್ಟು ಕಲ್ತಿದ್ ಸಾಫ್ಟ್ವೇರ್ ಇಂಜಿನಿಯರ್ ಡಾಕ್ಟರ್ ಆಗಿರ್ತೀವಿ ನಾವು.
ಬಾಯ್ ಹಿಂದ್ ಬಾಯ್. ತುಂಬಾ ಧನ್ಯವಾದಗಳು ಲಕ್ಷ್ಮಿ ಅವರಿಗೆ. ಅದ್ಭುತವಾಗಿರುವಂತಹ ಹಾಸ್ಯ ಕಲಾವಿದೆ. ಹಾ, ಈಗ ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ, ಅವರ ಅಭಿಮಾನಿಗಳಿಲ್ಲದ ಊರೇ ಇಲ್ಲ. ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿರುವ ಜಾನಪದ ಲೋಕದ ಓಡುತ್ತಿರುವ ಕುದುರೆ, ಜಾನಪದ ಜಾನ, ಜಾನಪದ ಹಮ್ಮೀರ, ಕುಡಿಮೀಸೆಯ ಸರ್ದಾರ ಮ್ಯೂಸಿಕ್ ಮೈಲಾರಿ ಅವರ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಯಾದಿ ಮ್ಯಾಲ ಸ್ಯಾದಿ ಹಾಡನ್ನು ಹಾಡಿ ಜನಮನ ಗೆದ್ದಿರುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಅದ್ಭುತವಾಗಿರುವಂತಹ ಜಾನಪದ ಗಾಯಕರು. ಇವತ್ತು ನಮ್ಮ ಮೆರುಗಿ ಗ್ರಾಮಕ್ಕೆ ಸ್ವಾಗತವನ್ನು ಗೈತಾ ಇದ್ದೇನೆ. ಈಗ ಮುಂದಿನ ಗೀತೆ ಹಾಗೆ ಅದು ಬ್ಯಾರೆನೇ ಐತಿ ಖ್ಯಾತಿಯ ಸಹೋದರ ಸುರೇಶ್ ಸಿಂಚಗೇರಿ ಅವರು ಕೂಡ ಬಂದಿದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ. ಹಾಗೆ ನಮ್ಮ ತಂಡದ ಇನ್ನೋರ್ವ ಖ್ಯಾತ ಪ್ರತಿಭೆ ನಮ್ಮ ಶ್ರೀಧರ್ ಗೋಡೇಕರ್ ಅವರು ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತಾ ಇದ್ದೇನೆ. ನೇರವಾಗಿ ನಮ್ಮ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ.
ಎಲ್ರು ಆರಾಮದಿರಿ ಅಣ್ಣ? Thank you. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಇರ್ಲಿ. ನಿಮ್ಮಿಂದನೇ ವೈರಲ್ ಆಗಿರುವಂತ ಗೀತೆ. ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳೆ ಮಾಡ ನೀನ, ನಾ ಸತ್ತ ಮ್ಯಾಲ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ನೀನ, ಗೆಳತಿ ನನ್ನ ಹೆಸರಿಡ ನೀನ. ಅದ್ಭುತ ಒಂದು ಜಾನಪದ ಗೀತೆ ಕೇಳಿ ಆನಂದಿಸಿ.
ಆನ ನಿನ್ನ ಮಾತು ಕೇಳಿದ್ರೆ ಏನ್ ನೆನಪಾಕದು ಗೊತ್ತಂದ ನನಗೆ? ಲವ್ ಮಾಡ್ದಕ್ಕೆ ಕೈ ಕೊಟ್ಟು ಹೋಗಿ ಹದಿನೈದು ವರ್ಷದ ಮ್ಯಾಗ ಇಂತ ಮಿರಿಗಿ ಜಾತ್ರೆಯಾಗ ದೂರ ನಿಂತು ಮಕ್ಕಳು ಕರ್ಕೊಂಡು ಕಾರ್ಯಕ್ರಮ ನೋಡುವಾಗ ಆಕಿನ್ ಆ ಮರಗೋದ್ರ ಜೊತೆಗೆ ಆಕಿನ ಮಕ್ಕಳು ಅವ್ರ ಮಮ್ಮಿಗೆ ಏನಂತಾರ ಗೊತ್ತನ?
ಅಲ್ಲೇ ನಿಂತ ಮರಗು ಹಂಗ ಆಗ್ಬೇಕ್ರಿ, ಹಂಗ ಬೆಳಿಬೇಕು ನಮ್ಮ ಹುಡುಗರು. ಮತ್ತ
ಮಮ್ಮಿ ಮಮ್ಮಿ ಅವ್ರ ನಮ್ಮ ಪಪ್ಪ ಆಗಿದ್ರು ಮಸ್ತ್ ಆಕಿತ್ ನೋಡುತ್ತೆ ಅಂತ ಜವಾರಿ ಭಾಷೆ ಜಾನಪದ ಕಲಾವಿದ್ರು ನಮ್ಮ ಮ್ಯೂಸಿಕ್ ಮೈಲಾರಿ ಅವ್ರು. ಕೊಟ್ಟು ಹುಡುಗಿಯರ ಬಗ್ಗೆ ನೀನು ಬೇಕಾದ ತುಪ್ಪ ಹಚ್ಚಿ ಬೇಕಾದ ತಿನಸ ನಾವು ಅವನು ಕೈ ಕೊಡೋರು ಕೈ ಕೊಟ್ಟು ಹೋಗೋರು ಅವ್ರು. ಏನ ಚಿಲ್ಲರ್ ಹುಡುಗಿ ಅಂತ ಯಾವಾಗ ಗೊತ್ತ ಅನಸ್ತಂದ್ರ ಅವ್ನ ಅವ್ನ ಚಿಪ್ಪಡೆ ಹಾಕಿ ಸುಟ್ಟ ಬಿಡ್ಬೇಕು ಈಗಿನ ಹುಡುಗಿಯರಿಗೆ.
ಅಲ್ಲ ಸರ, ತಪ್ಪು ಹೇಳಿದ್ರಿ ನೀವು.
ಹಾ ಹೆಂಗ್ರಿ?
ಬಿಟ್ಟು ಹೋದಾಕಿ ನಾ ಮೆಟ್ಟಕ್ಕೆ ಮೆರ್ಯಾಕತ್ತಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ಎಟ್ಟ ತಿಂಡಿಲೆ ಮ್ಯಾರ ತೋರಿಸಬಾರ್ದು ಮತ್ತ.
ಹೌದು ಹುಲಿ.
ಬಾ,
ನಾವು ತ್ಯಾಗ ಮಾಡ್ತೀವಿ, ನಾವೆಷ್ಟು ಮೆರಿಬಾರ್ದು,
ಏನ ತ್ಯಾಗ ಮಾಡೀನಿ?
ಯಾಕಂದ್ ಬಿಟ್ಟು ಕೊಡ್ತೀವಲ್ಲ ನಾವು ಅದಕ್ಕೆ ನಿಮಗ.
ಯಾರನ್ನ?
ಹಾ
ಹುಟ್ಟಿದ ಊರು ಬಿಟ್ಟು ನೀ ಹೊಕ್ಕೇವ್ ನಿನ್ನ ಅವನು ಹುಟ್ಟಿದ ಊರ ಮೆಟ್ಟ ನಿಂತು ಮೆರಿ ತೋರಿಸೋ ಮಕ್ಕಳು ನಾವು.
ಬಿಡು, ಯಾಕ ಸುಮ್ನೆ ನನ್ನ ಬಾಯಿಗೆ ಹತ್ಲಾಕತ್ತಿ?
ಆದ್ರ ಒಂದ್ ಮಾತು ಹೇಳ್ತೀನ್ರಿ ಅಣ್ಣ, ಬಿಟ್ಟು ಹೋಗ್ಯಾರಂತ ಮರಗಾಕ್ ಹೋಗ್ಬ್ಯಾಡ್ರಿ.
ಹಾ, ಯಾಕ?
ಯಾಕಂದ್ರ ನಿಮ್ ಗೂಡಿ ಇರೋ ಯೋಗ್ಯತೆ ಆಕಿಗಿಲ್ಲ, ಬಿಟ್ಟು ಹೋಗ್ಯಾಳ ಅಂತ ತಿಳ್ಕೊಂಡ್ ಜೀವನ ಮಾಡ್ರಿ.
ಅಬ್ಬ ಸುಮ್ ಹೋಗ್ಲಿ ಬಿಡಪ್ಪ, ನಮ್ಮ ಹುಡುಗ ಒಳ್ಳೇದಾಗ್ಲಿ ಮುಂದ ಚಲೋ ಹುಡುಗಿ.
ಅವನು ಹೇಗದಾಳ ನೋಡ, ಮಿರ್ಗಿ ಜಾತ್ರೆ ಟುಬ್ಬ ಮಾರು ಆಕೆ ಆಗ್ಯಾಳ.
ಆ ನಾ ಹೆಂಗ್ ಕಾಣತೀನ್ರಿ ಪಾಪ ಹೇಳ್ರಿ ನೀವ, ಚಂದ ಕಾಣತೀನಿಲ್ಲ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಯಾರ್ದಾರೆ ಪೈಪ್ ಲೀಕ್ ಇದಾಗಿತ್ತಂದ್ರ ಪ್ಯಾಚ್ ವರ್ಕ್ ಬಡಿತಾರೆ ಅಲ್ಲಿ.
ಆ ಹಾ, ನಿಮ್ಮ ಸ್ಟೋವ್ ಹತ್ಲಿಲ್ಲ ಅಂದ್ರ, ಗ್ಯಾಸ್ ಏನೋ ಒಲಿ ಹತ್ಲಿಲ್ಲ ಅಂದ್ರ ಫ್ರೀದಾಗ ಬಂದ್ ಮಾಡ್ಕೊಟ್ಟ ಹೋಗ್ತಾರ, ಕರ್ಕೊಂಡವ್ರಿ.
ಹಾ ಹ್ಮ್ ಅದಕ್ಕೆ ಸರ್ಕಾರದವ್ರು ಎಲ್ಲಾ ಆಫೀಸ್ನಾಗ ಎಲ್ಲಾ ಗಂಡ್ಮಕ್ಳು ಹೆಣ್ಮಕ್ಳನ್ನ ಸೇಮ್ ನೋಡ್ತಾರ.
ಹ್ಮ್,
ಆದ್ರ ಒಂದ್ ಆಫೀಸದೊಳಗ ಡಿವೈಡ್ ಮಾಡ್ಯಾರ.
ಏನದು?
ಅಗ್ನಿಶಾಮಕ ಆಸ್ಪತ್ರೆ, ಅಗ್ನಿಶಾಮಕದೊಳಗೆ ಹೆಣ್ಮಕ್ಳು ತಗೊಂಡಿಲ್ಲ. ಯಾಕೆ ಗೊತ್ತನ?
ಯಾಕ?
ಅವ್ರಿಗೆ ಬೆಂಕಿ ಹಚ್ಚೋದು ಅಟ್ಟೆ ಗೊತ್ತ, ಆರ್ಸೋದು ಗೊತ್ತಿಲ್ಲ ಅವ್ರಿಗೆ.
ಹಾ, ಮತ್ತ ಅವಾಗ ಅವಾಗ ಹಂಗಿರ್ಬೇಕು ನಾವು. ಹಾ
ಹುಡುಗಿಯರು ಇರ್ತಾರ ಬಾಳ ಬಾಳ ಜಾನ, ಹುಡುಗರ ಮುಖ ನೋಡಿ ಹೇಳ್ತಾರ ಶಕನ.
ಹಾ ಹಾ
ಇವನ್ ಅವನು ಮಾಡೋದೆಲ್ಲ ಇವ್ರು ಬರೀ ಪ್ಯಾಷನ್, ಇವ್ರಿಗೇನು ಗೊತ್ತ್ರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್ ಅಂತ ಹೇಳ್ತಾ ಹುರುಪಿನ ಹುಡುಗರಿಗೆ ಮಧ್ಯದಲ್ಲಿ ಒಂದು ಮಾತು ಹೇಳ್ತಿರ್ತೀನಿ.
ಹಾ,
ಸಮಯ ಬಂದರಲ್ಲ ಆಕಪದಲ್ಲಿರುವಂತ ಕೈದಿಗಳ ನಂಬ್ರಿ, ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ.
ಯಾರ್ ಮಾಡ್ಕೊಂಡ್ರಿ ಮೇಕಪ್? ನಾವ್ ಹತ್ರ ಮಾಡ್ಕೊಳ್ಳ, ನಾವ್ ಬರ್ತೀವಿ ಅಂತ ಹೇಳಕ್ಕೆ ನೀವು ಮಾಡ್ಕೊಂಡಿರ್ತೀರಿ ಮೇಕಪ್.
ನಾವ ಸುಡ್ಗಾಡಕ್ ಹೋಗಿದ ಹೆಣ, ತಲ್ಯಾಗ ಹೋಗಿದ ಕೂದಲ, ದೇವ್ರ ಕೊಟ್ಟ ಕೊಲರ ಯಾವತ್ತು ಬದಲಾಗಂಗಿಲ್ಲ.
ಹಾ, ನೀವ
ನಾವು ಮೇಕಪ್ ಮಾಡ್ಕೊಳಂಗಿಲ್ಲ. ಕರೆ ಸತ್ಯವಾಗಿ ಹೇಳ್ತೀನಿ, ಇವತ್ತು ಮಿರ್ಗಿ ಊರೊಳಗ ಐದ್ ರೂಪಾಯಿ ಪೌಂಡ್ಸ್ ಪೌಡರ್ ಎಂಟು ವರ್ಷದ ಯೂಸ್ ಮಾಡೀನಿ. ಒಂಬತ್ತನೇ ವರ್ಷಕ್ಕೆ ಇನ್ನೊಬ್ರ ಕಡೆ ಕೇಳಿ ಕೇಳಿ ಹಚ್ಕೊಳತ್ತೀನಿ, ಅದು ಪೌಂಡ್ಸ್ ಪೌಡರ್ ಅಂತ.
ಅಲ್ಲ, ಆದ್ರ ಬಟ್ ನೀವು ಬಿಟ್ ಕೊಡಂಗಿಲ್ಲ ನೀವು ಒಳಗೊಳಗ.
ಓ ಹೆಣ್ಮಗು ಹೆಣ್ಮಗು,
ಓ ಗಂಡ್ಮಕ್ಳು ಗಂಡ್ಮಕ್ಳು. ಹಾ, ಹ್ಮ್, ಏನ ಬರಂಗಿಲ್ಲ, ನಮ್ಮ ಅಪ್ಪನ್ ಕರ್ಕೊಂಡ್ ಬರ್ತೇನಿ.
ಆ ಶೆಡ್ಡಿಗೆ ಬಾ, ಶೆಡ್ಡಿಗೆ. ನಿಮ್ಮ ಅಪ್ಪನ ಕರ್ಕೊಂಡ್ ಬರ್ಬೇಡ, ನಾ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ, ನೀ ನಿಮ್ಮ ಅವನ್ ಕರ್ಕೊಂಡ್ ಬಾ.
ಹಾ, ಓಯ್, ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೀನಿ.
ಹೌದಾ? ನಗತಾಳ ನಗತಾಳ.
ಹ್ಮ್.
ಹೋಗು, ನಿಮ್ ಮುತ್ತೆ ಬಿಡ್ಬೇಕಲ್ಲ, ಬರಗಟ್ಟ ಕೂತ ನಾವ. ಸುಮ್ನೆ ತಮಾಷೆಗೋಸ್ಕರ ನಾವು ಮಾಡಿದ್ದು. ಈಗ ಬನ್ನಿ ವೇದಿಕೆಗೆ. ಮುಂದಿನ ಗೀತೆಗೆ ಧ್ವನಿಯಾಗಿದ್ದಾರೆ ತಂಡದ ಖ್ಯಾತ ಗಾಯಕರು, ಅದು ಬ್ಯಾರೆ ನೀತಿ ಖ್ಯಾತ. ಬರೇ ಮೋಡಾದ್ರ ಎದಕ್ ಬಂತ ಗೆಳತಿ, ಮಳಿ ಬರುವುದು ಯಾವಾಗ? ಬರೇ ನೋಡಿ ನಕರ ಎದಕ್ ಬಂತ ಗೆಳತಿ, ಕೆಲಸ ಆಗೋದು ಯಾವಾಗ? ಬರ್ಲಿ ಜೋರಾದ ಚಪ್ಪಾಳೆ.
ಅಲ್ಲ, ಆಕೆ ಸೊಡ್ಡು ಬಿಡುದಿಲ್ರಿ. ಇವ ನಮ್ಮ ಯೂಟ್ಯೂಬರ್, ನೀ ಎಲ್ಲಿ ಎಲ್ಲೇ ಬುಡಿಯಕತ್ತಿಲ್ಲ ಮಾರಾಯ, ನೀ ಅಟ ಬರಿಗಟ್ಟು ಕುಂತಿ. Thank you. ತಾಯಂದಿರಿಗೋಸ್ಕರ ಒಂದು ಅಪೇಕ್ಷೆ ಗೀತೆ ಐತಿ. ನಮ್ಮ ವೀರವರು ದಯವಿಟ್ಟು ಒಂದು ಗೀತೆಗೆ ಭಾಗಿಯಾಗಬೇಕು. ತಾಯಂದಿರಿಗೋಸ್ಕರ ಈ ಒಂದು ಗೀತೆ ನಡೆ. ಏ ನಮ್ಮ ಸರ್, ನೀವು ಬರ್ರಿ.
ಓಕೆ, ಹೆತ್ತ ತಾಯಿಯ ಮಹಿಮೆ ಎಷ್ಟು ಹೇಳಿದ್ರು ಕಡಿಮೆ. ಒಂದು ತಾಯಿಗೋಸ್ಕರ ಒಂದು ಗೀತೆನ ಈಗ ಡೆಡಿಕೇಟ್ ಮಾಡ್ತಾ ಇದ್ದಾರೆ.